ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಬನ್ನಿ Usha five fifty e ಮಿಷನಲ್ಲಿ ಒಂದು ಥ್ರೆಡ್ ಅನ್ನುವಂಥದ್ದು ಈ ರೀತಿ ಏನಾದರೂ ಗಂಟಾದಾಗ ಯಾವ ರೀತಿ ನಾವು ಅದನ್ನು ಸರಿ ಮಾಡ್ಕೋಬೇಕು ಅನ್ನೋದನ್ನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ಈ ರೀತಿಯಲ್ಲಿ ಥ್ರೆಡ್ ಬ್ರೇಕ್ ಅಂತಲೂ ನಾವು ಹೇಳ್ಬೋದು, ಅಥವಾ ಕೇಸ್ ಅದೇನು ಬಾಬಿನ್ಗೆಲ್ಲ ದಾರ ಎಲ್ಲ ಸುತ್ತಾಡ್ಕೊ ಸುತ್ಕೊಂಡ್ಬಿಟ್ಟು ಗಂಟಾಗ್ಬಿಟ್ಟಿರುತ್ತೆ. ಆ ಆ ಥರ ಆಯ್ತಪ್ಪ ಅಂದರೆ ಅದೇನು ಏನು ಹೇಳ್ತೀವಿ, ವರ್ಕು ಏನು ಸಹ ಎಂಬ್ರಾಯ್ಡ್ರಿ ವರ್ಕ್ ಚೆನ್ನಾಗಿ ಬರೋದಿಲ್ಲ. ಅದನ್ನ ಯಾವ ರೀತಿ ಈಸಿಯಾಗಿ ಸರಿ ಮಾಡ್ಕೋಬೋದು ಅನ್ನೋದನ್ನು ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಒಬ್ಬರು ರಿಕ್ವೆಸ್ಟ್ ವಿಡಿಯೋ ಅಂತಲೂ ಹೇಳ್ಬೋದು. ಸೊ ಇತ್ತೀಚೆಗಂತೂ ಈ ಯೂಟ್ಯೂಬಲ್ಲೆಲ್ಲ ವೀಡಿಯೋಗಳನ್ನೆಲ್ಲ ನೋಡಿಬಿಟ್ಟು ಎಲ್ಲರನ್ನೂ ಸಹ ತುಂಬಾ ಇಂಟ್ರೆಸ್ಟ್ ಕೊಡ್ತಾ ಇದ್ದೀರಾ ಒಂದು ಎಂಬ್ರಾಯ್ಡ್ರಿ ಮಿಷನ್ಗಳನ್ನ ತಗೋ ತೊಗೊಳೋದಕ್ಕೆ. ಸೊ ಈ ಅದಕ್ಕೆ ಒಂದೇ ಕಾರಣ ಇರ್ಬೋದು, ನಾವು ಬೇರೆ ಹೊರಗಡೆ ಎಲ್ಲ ಹೋಗಿ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ, ಮನೆಯಲ್ಲೇ ನಾವು ಅರ್ನ್ ಮಾಡ್ಬೋದಲ್ಲ ಅನ್ನೋ ಒಂದೇ ಉದ್ದೇಶದಿಂದ ಎಲ್ಲರೂ ಸಹ ತೊಗೊಳೋದಕ್ಕೆ ತೊಗೊಳ್ತಾ ಇದ್ದೀರಾ. ಆದರೆ ತೊಗೊಂಡಾಗ ಈ ರೀತಿ ಪ್ರಾಬ್ಲಮ್ ಬಂದಾಗ ನಿಮಗೆ ಅದನ್ನ ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನು ಗೊತ್ತಾಗದೆ ನೀವು ಟೆನ್ಷನ್ ಆಗೋದು ಸಹ ಇದ್ದೇ ಇದೆ. ನನಗೂ ಸಹ ಫಸ್ಟ್ ಅದೇ ರೀತಿಯೇ ಆಗ್ತಾಯಿತ್ತು. ಅದನ್ನ ಈಸಿಯಾಗಿ ಯಾವ ರೀತಿ ಸಾಲ್ವ್ ಮಾಡೋದು ಅನ್ನೋದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಈ ರೀತಿ ಆತಂದರೆ ಈಸಿಯಾಗಿ ಸಾಲ್ವ್ ಮಾಡಿ. ಏನಪ್ಪ ಒಂದು ಅಂದರೆ, ನಮಗೆ ಡೆಮೋ ಕೊಡೋರಾಗಿರ್ಬೋದು, ಮಿಷನ್ ಕೊಟ್ಟಿರೋ ಕೊಟ್ಟಿರೋರಾಗಿರ್ಬೋದು, ಈ ರೀತಿ ಎಲ್ಲ ಆದಾಗ ನಾವು ಕಾಲ್ ಮಾಡಿದರೆ ಅವ್ರು ಸರಿಯಾಗಿ ರೆಸ್ಪಾನ್ಸೇ ಮಾಡೋದಿಲ್ಲ. ಯಾವ ರೀತಿ ಸಾಲ್ವ್ ಮಾಡ್ಕೋಬೇಕು ಅನ್ನೋದನ್ನು ಸಹ ಅವ್ರು ಹೇಳೋದಿಲ್ಲ. ಹಾಗಾಗಿಬಿಟ್ಟು ಸೊ ನೋಡಿ, ಈ ರೀತಿ ಆದಾಗ ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಿಷನ್ ಅಷ್ಟೇ ಒಂದು ಸ್ವಲ್ಪ ನಮಗೆ ಅದರಲ್ಲಿ ಎಕ್ಸ್ಪೀರಿಯೆನ್ಸ್ ಆಗೋ ತನಕ ನಮಗೆ ಒಂದು ಸ್ವಲ್ಪ ಇದೇನಪ್ಪ ಏನು ಕರ್ದು ಬರ್ತಾ ಇಲ್ಲ, ಹೇಗೆ ಸೆಟ್ ಮಾಡ್ಕೊಳ್ಳೋದು ಅನ್ನುವಂಥ ಒಂದು ಟೆನ್ಷನ್ ಆಗಿರುತ್ತೆ ನಿಮಗೆ. ದಯವಿಟ್ಟು ಶ ಏನು ಟೆನ್ಷನ್ ಮಾಡ್ಕೊಳ್ಬೇಡಿ, ಟೆನ್ಷನ್ ಮಾಡ್ಕೊಳ್ಳೋವಂಥ ಅವಶ್ಯಕತೆಯೂ ಇಲ್ಲ. ಕೆಲವೊಂದು ಚಿಕ್ಕ ಚಿಕ್ಕ ಸೆಟ್ಟಿಂಗ್ಸ್ಗಳು ನಮಗೆ ಗೊತ್ತಾಯ್ತಪ್ಪ ಅಂದರೆ ಈಸಿಯಾಗಿ ನಾವು ವರ್ಕನ್ನು ಮಾಡ್ಬೋದು. ನನಗೂ ಫಸ್ಟು ಅದೇ ರೀತಿಯೇ ಆಗ್ತಾಯಿತ್ತು. ಸೊ ಈಗೆಲ್ಲನೂ ಸಹ ಒಂದು ಸ್ವಲ್ಪ ಕೆಲವೊಂದು ಗೊತ್ತಾಗಿರೋದ್ರಿಂದ ನಾನು ಈಸಿಯಾಗಿ ನನ್ನ ವರ್ಕ್ನೂ ಅಷ್ಟೇ ತುಂಬ ಚೆನ್ನಾಗಿಯೇ ಬರುತ್ತೆ. ನನ್ನ ಮಿಷನಲ್ಲಿ ತುಂಬ ಚೆನ್ನಾಗಿ ವರ್ಕ್ ಬರುತ್ತೆ ಅಂತ ಹೇಳ್ಬೋದು. ನೋಡಿ, ನಾನು ಈ ಪ್ಲೇಟನ್ನು ನಾನು ತೆಗಿತಾ ಇದ್ದೀನಿ. ನೀವು ಅಷ್ಟೇ ಈ ರೀತಿಯಲ್ಲಿ ಪ್ಲೇಟನ್ನು ತೆಕ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಂದರೆ, ಮಿಷನನ್ನು ನಾವು ವರ್ಕ್ ಮಾಡಿದ್ದಾದಮೇಲೆ ನಾವು ಅದನ್ನ ಕ್ಲೀನ್ ಮಾಡಬೇಕಾಗುತ್ತೆ. ಕ್ಲೀನ್ ಮಾಡ್ತಾ ಇಲ್ಲ ಅಂದ್ರೂ ಸಹ ಒಂದು ವರ್ಕು ಅಂದರೆ ಅದರಲ್ಲೆಲ್ಲ ಈ ಕ್ಯಾನ್ವಾಸ್ ಬಟ್ಟೆದು ಅದೆಲ್ಲನೂ ದಾರದ್ದು ಎಲ್ಲನೂ ಸಹ ಡಸ್ಟ್ ಸೇರ್ಕೊಂಡ್ಬಿಟ್ಟು ಆವಾಗಲೂ ಸಹ ವರ್ಕು ಚೆನ್ನಾಗಿ ಬರೋದಿಲ್ಲ. ಸೊ ನನ್ನ ಮಿಷನ್ನು ಸಹ ಕ್ಲೀನ್ ಮಾಡಬೇಕು. ಒಂದು ನಾಲ್ಕೈದು ವರ್ಕನ್ನು ಮಾಡಿದ್ದೀನಿ. ಸೊ ತುಂಬಾ ಡಸ್ಟ್ ಇದೆ, ತೋರಿಸ್ತೀನಿ ನಿಮ್ಗೆ, ಹತ್ರದಿಂದನೇ ತೋರಿಸ್ತೀನಿ. ಒಂದು ಎರಡು ವರ್ಕ್ ಆಯ್ತು ಅಂದರೆ ಅದರಲ್ಲಿ ತುಂಬ ಡಸ್ಟ್ ಇರುತ್ತೆ, ಅದನ್ನು ಕ್ಲೀನ್ ಮಾಡಬೇಕು ನಾವು. ಅದನ್ನು ಕ್ಲೀನ್ ಮಾಡೋ ವೀಡಿಯೋನೂ ಸಹ ನಾನು ಶೇರ್ ಮಾಡ್ತೀನಿ. ನೋಡಿ, ಈ ಸ್ಕ್ರೂ ಅಂತೂ ತುಂಬಾ ಹುಷಾರಾಗಿ ಕೇರ್ಫುಲ್ಲಾಗಿ ಇರಿಸ್ಕೊಳ್ಳಿ. ಏಕೆಂದರೆ ಕಳೆದೋಯ್ತಪ್ಪ, ಮಿಸ್ ಆಯ್ತಪ್ಪ ಅಂದರೆ ಸಿಗೋದಿಲ್ಲ. ಹಾಗಾಗಿಬಿಟ್ಟು ಸ್ಕ್ರೂನ ಚೆನ್ನಾಗಿ ಎರಡೇ ಎರಡು ಸ್ಕ್ರೂ ಇರ್ತವೆ, ಹುಷಾರಾಗಿ ಎತ್ತಿಟ್ಕೊಂಬಿಡಿ. ಮಕ್ಕಳು ಅವರೆಲ್ಲ ಇದ್ದರು ಅಂದರೆ ಜೋಪಾನ ಅಂತಲೇ ಹೇಳ್ತೀನಿ. ಏಕೆಂದರೆ ಮಕ್ಕಳ ಕೈಯಲ್ಲಿ ಸಿಕ್ಕು ತುಂಬಾ ಚಿಕ್ಕವು ಇರ್ತಾವಲ್ವ, ಏನಾದರೂ ಕಳೆದೋಯ್ತಪ್ಪ ಅಂದರೆ ಸಿಗೋದಿಲ್ಲ. ಸೊ ಆ ಮಿಷನ್ ಅಂಗಡಿಯಲ್ಲಿ ಕೇಳಿದ್ರು ಸಹ ಅವರು ಸಹ ಕೊಡೋದೇ ಇಲ್ಲ, ಇಲ್ಲ ಅಂತಾರೆ. ಹಾಗಾಗಿಬಿಟ್ಟು ನೋಡಿ, ಈಗ ನೋಡಿ ತೋರಿಸ್ತಾ ಇದ್ದೀನಿ ನಾನು. ಈ ರೀತಿಯಲ್ಲಿ ಇರುತ್ತಲ್ವ, ನಾವೊಂದು ಬಾಬಿನನ್ನು ಈ ರೀತಿ ಕೇಸಿಗೆ ಫಿಟ್ ಮಾಡಿರ್ತೀವಿ. ನೋಡ್ಕೊಳ್ಳಿ, ಸರಿಯಾಗಿ ನೋಡ್ಕೊಳ್ಳಿ.
ನೋಡಿ ಈ ರೀತಿಯಲ್ಲಿ ಸೆಟ್ ಮಾಡಿದಾಗ ಅದು ಕ್ಲೀನಾಗಿ ನೋಡಿ ಇಲ್ಲಿ ನಿಮಗೆ ಪಾಯಿಂಟ್ ಕಾಣ್ತಾ ಇದೆ ಅಲ್ವಾ, ಎಲ್ಲೋದೊಂದು ರೆಡ್ದೊಂದು ಪಾಯಿಂಟು ಹತ್ರದಿಂದ ತೋರಿಸ್ತೀನಿ ನೋಡಿ. ಎಲ್ಲೋ ಮತ್ತು ರೆಡ್ ಪಾಯಿಂಟ್ ಆ್ಯರೋ ಮಾರ್ಕಲ್ಲಿ ಇದೆ. ಈ ಆ್ಯರೋ ಮಾರ್ಕಲ್ಲಿ ಇರುವಂಥದ್ದು ಒಂದೇ ಡೈರೆಕ್ಷನಲ್ಲಿ ಇರಬೇಕು. ಒಂದೇ ಡೈರೆಕ್ಷನಲ್ಲಿ ಇದ್ದರೆ ನಮ್ಮ ಒಂದು ಮಿಷನ್ನು ಈಸಿಯಾಗಿ ರನ್ ಆಗುತ್ತೆ. ಆಮೇಲೆ ಸ್ಟಿ ಏನು ವರ್ಕನ್ನು ಸಹ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿಯಲ್ಲಿ ಇರಬೇಕು. ನಾವು ಕೇಸನ್ನು ಫಿಟ್ ಮಾಡುವಾಗ ಒಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ್ವಿ ಅಂದ್ರೂ ಸಹ ಈ ರೀತಿ ಥ್ರೆಡ್ ಬ್ರೇಕ್ ಆಗುತ್ತೆ, ಅಂದರೆ ದಾರ ಎಲ್ಲ ಗಂಟಾಕೊಳ್ಳುತ್ತೆ. ತೋರಿಸ್ತೀನಿ ನೋಡಿ ಯಾವ ರೀತಿ ಅಂತಂದು ಹೇಳ್ಬಿಟ್ಟು ನಾನೀಗ ಅದನ್ನ ಬಾಬಿನನ್ನು ತೆಗೆದೆ ನೋಡಿ. ಈ ರೀತಿ ಅದು ಚಟ್ ಅಂತ ಸೌಂಡ್ ಆಗುತ್ತೆ ನೋಡಿ. ಇಲ್ಲಿ ಈಗ ಯಾರೋ ಮಾರ್ಕು ಒಂದೇ ಥರ ಇರೋ ಥರ ಇರಬೇಕು. ನೋಡ್ಕೊಳ್ಳಿ ಸರಿಯಾಗಿ, ನಿಧಾನವಾಗಿ ನೋಡ್ಕೊಳ್ಳಿ, ಏನು ಪ್ರಾಬ್ಲಮ್ ಆಗೋದಿಲ್ಲ. ನೋಡಿ ಈ ರೀತಿ ಏನಾದರೂ ಮಿಸ್ ಆಗಿ ಈ ರೀತಿ ಸ್ವಲ್ಪ ಸೈಡಿಗಾಗಿತ್ತು ಅಂದ್ರೂ ದಾರ ಅನ್ನುವಂಥದ್ದು ಬಾಬಿನ ಸುತ್ತನೂ ಸಹ ಗಂಟಾಕೊಂಡು ವರ್ಕ್ ಚೆನ್ನಾಗಿ ಬರೋದಿಲ್ಲ. ಈ ರೀತಿ ಇದ್ದಾಗ ನನಗೂ ಒಂದು ಸಾರಿ ಈ ರೀತಿ ಆಗಿತ್ತು, ಹಾಗಾಗಿಬಿಟ್ಟು ಹೇಳ್ತಾ ಇದ್ದೀನಿ. ಡಸ್ಟ್ ನೋಡ್ರಿ ಎಷ್ಟೊಂದು ಕಾಣಿಸ್ತಾ ಇದೆ ಅಲ್ವಾ. ನನ್ನ ಮಿಷನಲ್ಲಿ ಕ್ಲೀನ್ ಮಾಡ್ಬೇಕು ನಾನು. ಕ್ಲೀನ್ ಮಾಡೋ ವೀಡಿಯೋನೂ ಸಹ ನೀವು ಶೇರ್ ಮಾಡಿ ಅಂದರೆ ಮಾಡ್ತೀನಿ. ಸೊ ನನಗೆ ಫ್ರೀ ಇದ್ದರೆ ಮಾಡ್ತೀನಿ, ಇಲ್ಲಾಂದ್ರೆ ಇಲ್ಲ. ನೋಡಿ ಈ ರೀತಿಯಲ್ಲಿ ಅಷ್ಟೇ, ಮತ್ತೊಮ್ಮೆ ತೋರಿಸ್ತಾ ಇದ್ದೀನಿ. ಈ ರೀತಿಯಲ್ಲಿ ಒಂದೇ ಡೈರೆಕ್ಷನಲ್ಲಿ ಇರಬೇಕು ಎರಡು ಯಾರೋ ಮಾರ್ಕ್ ಅನ್ನುವಂಥವು, ರೆಡ್ಡು ಮತ್ತು ಯೆಲ್ಲೋ ಅನ್ನುವಂಥ ಮಾರ್ಕು ಒಂದೇ ಡೈರೆಕ್ಷನಲ್ಲಿ ಇರಬೇಕು ಅಷ್ಟೇ, ಸಿಂಪಲ್ಲು. ಈ ಒಂದು ಸೆಟ್ಟನ್ನು ನಿಮ್ಮ ಒಂದು ಮಿಷನಲ್ಲೂ ಸರಿಯಾಗಿದೆಯೋ ಇಲ್ವೋ ಅನ್ನೋದು ನೋಡ್ಕೊಂಬಿಟ್ಟು ಈ ರೀತಿಯಲ್ಲಿ ಸೆಟ್ ಮಾಡ್ಕೊಳ್ಳಿ. ಈಸಿಯಾಗಿ ವರ್ಕ್ ಅನ್ನುವಂಥ ಚೆನ್ನಾಗಿ ಬರುತ್ತೆ, ಏನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗೋದು ಹೋಗೋದಕ್ಕೆ ಹೋಗಬೇಡಿ. ಸೊ ನೋಡಿ ಈ ಸ್ಕ್ರೂವನ್ನು ನಾನು ಟೈಟ್ ಮಾಡ್ತಾ ಇದ್ದೀನಿ. ಸೊ ಒಂದೇ ಕೈಯಲ್ಲಿ ಒಂದು ಕೈಯಲ್ಲಿ ಮೊಬೈಲ್ ಕ್ಯಾಮ್ರಾವನ್ನು ಹಿಡ್ಕೊಂಡು ಸೆಟ್ ಮಾಡ್ತಾ ಇದ್ದೆ ನೋಡಿ. ಹಾಗಾಗಿ ಆ ಕಡೆ ಸೈಡಿಂದ ಒಂದು ಸ್ವಲ್ಪನೇ ಇದಾಯಿತು, ನನ್ನ ಮಗನ ಹತ್ರ ನಾನು ಮಾಡಿಸ್ಕೊಂಡೆ ಅಷ್ಟೇ ಸ್ನೇಹಿತರೆ. ಇನ್ನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಎಲ್ಲದೂ ಅಷ್ಟೇ. ನಾವು ಹುಟ್ತಾನೆ ಏನು ಕಲ್ತ್ಕೊಂಡು ಬಂದಿರಲ್ಲ ಅಲ್ವಾ, ಎಲ್ಲನೂ ನಿಧಾನವಾಗಿ ಹೋಗ್ತಾ ಹೋಗ್ತಾ ಕಲಿಬೇಕಾಗುತ್ತೆ. ಆಮೇಲೆ ಒಂದು ಸ್ವಲ್ಪ ನಮಗೂ ಎಕ್ಸ್ಪೀರಿಯನ್ಸ್ ಆದಂಗೆ ಆದಂಗೆ, ನಮಗೂ ಅನುಭವಕ್ಕೆ ಬಂದಂಗೆ ಬಂದಂಗೆ ನಮಗೂ ಗೊತ್ತಾಗುತ್ತೆ ಅದರಲ್ಲಿ ಏನು ಏನು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಏನು ಅನ್ನೋದು ಅಷ್ಟೇ. ಏನು ಯಾವುದೇ ರೀತಿಯ ಟೆನ್ಷನ್ ಬೇಡ. ದೊಡ್ಡ ಏನು ಮಹಾವಿದ್ಯೆ ಅಂತನೂ ಅಲ್ಲ, ಏನಿಲ್ಲ. ಅದೇನೋ ಕಲಿಯೋ ತನಕ ಕೋತಿ ವಿದ್ಯೆ, ಕಲ್ ಕಲಿಯೋ ತನಕ ಅಲ್ಲ, ಏನು ಕಲಿಯೋ ತನಕ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತಾರಲ್ವ, ಆ ರೀತಿಯಲ್ಲಿ ಏನು ಟೆನ್ಷನ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಈ ಕೆಲವೊಂದು ಸಣ್ಣ ಸಣ್ಣ ಸೆಟ್ಟಿಂಗ್ಸ್ನ ಸರಿ ಮಾಡ್ಕೊಳ್ಳಿ, ಸರಿಯಾಗಿ ಬರುತ್ತೆ ನಿಮ್ಮ ವರ್ಕು. ನೋಡಿ ಈ ಒಂದೇ ಕೈಯಲ್ಲಿ ಬರಲಿಲ್ಲ, ಆಮೇಲೆ ನನ್ನ ಮಗನ ಹತ್ರ ಅದನ್ನು ಟೈಟ್ ಮಾಡಿಸ್ಕೊಂಡೆ ಅಷ್ಟೇ. ಮಿಷನ್ ಕ್ಲೀನ್ ಮಾಡೋ ವೀಡಿಯೋ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಿಮಗೆ ಯಾರಿಗಾದರೂ ಬೇಕಂದರೆ ಯಾವ ರೀತಿ ಕ್ಲೀನ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಶೇರ್ ಮಾಡ್ತೀನಿ. ಫ್ರೀ ಇದ್ದರೆ ಮಾಡ್ತೀನಿ. ಒಂದೊಂದು ಸಾರಿ ಏನಾಗುತ್ತೆ, ಕೆಲಸಗಳು ಅವೆಲ್ಲ ಇದ್ದಾಗ ನನಗೆ ಆಗೋದೇ ಇಲ್ಲ ವೀಡಿಯೋಗಳನ್ನ ಶೇರ್ ಮಾಡೋದಕ್ಕೆ. ಈಗಂತೂ ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ, ಮಿಷನ್ ಬಗ್ಗೆನೇ ತುಂಬ ಕಮೆಂಟ್ ಬರ್ತಾ ಇದ್ದಾವೆ, ನಂಬರ್ ಕೊಡಿ ನಂಬರ್ ಕೊಡಿ ಅಂತೀರಾ, ಈ ರೀತಿ ಪ್ರಾಬ್ಲಮ್ ಆಗಿದೆ ಅಂತೀರಾ. ಹಾಗಾಗ್ಬಿಟ್ಟು ನನಗೆ ಗೊತ್ತಿರುವಂಥವು ಚಿಕ್ಕ ಚಿಕ್ಕವನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಯಾರೂ ಸಹ ಕೆ ನನಗೆ ಗೊತ್ತಿರೋ ಹಾಗೆ ತುಂಬ ಇದನ್ನು ವೀಡಿಯೋಗಳನ್ನ ಯಾರೂ ಶೇರ್ ಮಾಡಿರೋಲ್ಲ, ಈ ರೀತಿಯಲ್ಲೆಲ್ಲ ಸಾಲ್ವ್ ಮಾಡ್ಕೊಳ್ಳಿ ಅಂತಂದು ಹೇಳ್ಬಿಟ್ಟು. ಸೊ ನಾನು ನನಗೆ ಒಂದು ಈ ರೀತಿಯೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನೀವು ಸಹ ಏನನ್ನು ಸಹ ಇದು ಮಾಡ್ಕೋಬೇಡಿ ಅಂತಂದು ಹೇಳ್ಬಿಟ್ಟು ಟೆನ್ಷನ್ ಮಾಡ್ಕೋಬೇಡಿ. ಕೆಲವೊಂದು ಚಿಕ್ಕ ಚಿಕ್ಕ ಸೆಟ್ಟಿಂಗ್ಸ್ನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಡಿಯೋವನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವ, ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಇದೇ ರೀತಿಯಾಗಿರುವಂತಹ ನನಗೆ ಗೊತ್ತಿರುವಂತಹ ಮಾಹಿತಿಗಳನ್ನ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ. ಮತ್ತೊಮ್ಮೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಿಮಗೆ ಏನಾದ್ರೂ ಮಿಷನ್ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟಲ್ಲಿ ಕೇಳಿ. ನನಗೆ ಗೊತ್ತಿರುವಂಥದ್ದನ್ನು ನಾನು ಒಂದು ಸ್ವಲ್ಪ ಒಂದಿನ ಎರಡು ದಿನ ಲೇಟ್ ಆದ್ರೂ ನಾನು ರಿಪ್ಲೈನ ಮಾಡ್ತೀನಿ. ಕೆಲವೊಂದು ಸಾರಿ ಲೇಟ್ ಆಗಿರುತ್ತೆ, ಹಾಗಾಗಿಬಿಟ್ಟು ದಯವಿಟ್ಟು ಕ್ಷಮೆ ಇರಲಿ. ಲೇಟ್ ಆದ್ರೂ ಸಹ ನಾನು ನಿಮ್ಮ ಒಂದು ಕಮೆಂಟ್ಗೆ ರಿಪ್ಲೈನ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಸಹ.